ನೋಡಿ, ಇವಾಗ ಇದನ್ನು ರಸ ತೆಕ್ಕೊಳ್ತಾ ಇದ್ದೀನಿ. ಎಷ್ಟೊಂದು ರಸ ಬಂತು, ಒಂದೇ ಸಾಕು ಅಂತ ಅನ್ನಿಸ್ತಾ ಇದೆ ಈಗ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿನಿತ್ಯ ಹೊಸ ಹೊಸ ರೀತಿಯ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಯಾವ್ದಾದ್ರು ವೀಡಿಯೋಸ್ಗಳು ಬೇಕಂತ ಅಂದರೆ ಅದು ಕೂಡ ಕಮೆಂಟಲ್ಲಿ ಹಾಕಿ, ಈ ಥರದ್ದು ಏನಾದರೂ ಮಾಡಿ ಅಂತೇಳಿ ಅದನ್ನು ಕೂಡ ನಾವು ಮಾಡೋಣ. ಕೆಲವರೊಂದು ರಿಕ್ವೆಸ್ಟ್ ಮಾಡಿದ್ದಾರೆ ಕೆಲವೊಂದು ಅಡುಗೆನ ಮಾಡೋದಕ್ಕೆ, ಮಾಡ್ತೀನಿ, ಇನ್ನೂ ಮಾಡಿಲ್ಲ. ಬನ್ನಿ, ಇವತ್ತು ನಾನು ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದೀನಿ. ಬೇರೆ ಎಲ್ಲ ಕೆಲಸಗಳನ್ನೆಲ್ಲ ವೀಡಿಯೋಸ್ ಮಾಡಿಲ್ಲ, ಯಾಕೆಂದರೆ ಎರಳಿಕಾಯಿ ಚಿತ್ರಾನ್ನವನ್ನು ತೋರಿಸ್ಬೇಕಾಗಿತ್ತು. ಚಿತ್ರಾನ್ನ ಮಾಡೋ ರೀತಿಯೇ ಮಾಡೋದು, ಅದಕ್ಕೆ ನಿಂಬೆಹಣ್ಣು ಬದಲಿಗೆ ಎರಳಿಕಾಯನ್ನು ರಸವನ್ನು ಹಾಕ್ಕೊಂಡು ಮಾಡೋದು. ಈ ಎರಳಿಕಾಯಿ ಎಷ್ಟು ಒಳ್ಳೆಯದು ಅಂತೇಳಿ ಮಾತಾಡೋಣ ಬನ್ನಿ. ಏನೇನಕ್ಕೆ ತಿನ್ನಬೇಕು, ಯಾವುದಕ್ಕೆ ಮುಖ್ಯವಾಗಿ ನಾವು ಇದನ್ನು ಬಳಸಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ ಈಗ. ಅಂದರೆ ಹಣ್ಣಾಗಿತ್ತು ಸ್ವಲ್ಪ, ಆದರೂ ಕೂಡ ನಾನು ತಗೊಂಡು ಬಂದೆ. ಕ ಸಿಗದೆ ಅಪರೂಪ ಅಂದರೆ ಅಪರೂಪದಲ್ಲಿ ಅಪರೂಪ ಇದು ಸಿಗೋದು ನಮಗೆ. ನೆನ್ನೆ ಸಿಕ್ತು ನನಗೆ, ಹಣ್ಣಾಗಿತ್ತು, ಆದರೂ ಪರವಾಗಿಲ್ಲ ತಗೊಂಡು ಬಂದೆ ನೋಡಿ. ಇದನ್ನು ಇವಾಗ ಹೆಚ್ಚಿಟ್ಕೊಂಡಿದ್ದೀನಿ, ಚಿತ್ರಾನ್ನ ಮಾಡೋಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಹೆಚ್ಚಿಟ್ಕೊಂಡಿದ್ದೀನಿ ಸಾಕು. ಬನ್ನಿ ಇವಾಗ ಚಿತ್ರಾನ್ನನ ರೆಡಿ ಮಾಡೋಣ. ನೋಡಿ, ಹಣ್ಣಾಗಿದೆ, ಹಣ್ಣಾಗಿದ್ರೂ ಪರವಾಗಿಲ್ಲ, ಜ್ಯೂಸ್ ಮಾಡ್ಕೊಳ್ಬೋದು ಮತ್ತು ಚಿತ್ರಾನ್ನಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಅನ್ನನ ಕೂಗಿಸಿ ನಾನು ರೆಡಿ ಇಟ್ಕೊಂಡಿದ್ದೀನಿ ನೋಡಿ. ಇನ್ನೂ ಬಿಸಿ ಇದೆ, ಒಗ್ಗರಣೆ ಮಾಡೋಷ್ಟೊತ್ತಿಗೆ ಇದು ಕೂಡ ತಣ್ಣಗಾಗುತ್ತೆ. ನೋಡಿ, ಅನ್ನನ ಸ್ವಲ್ಪ ಪುಡಿ ಪುಡಿ ಆಗೋ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ, ಎಷ್ಟು ಬೇಕಷ್ಟೇ ಹಾಕ್ಕೊಳ್ಳಿ ನೋಡಿಕೊಂಡು, ಜಾಸ್ತಿನೂ ಹಾಕೋದು ಬೇಡ. ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ, ಮೊದಲೇ ಹಾಕ್ಬಿಡ್ತೀನಿ ಕಡಲೆಕಾಯಿ ಬೀಜನ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದುಬಿಡೋಣ. ನಾನು ಯಾವಾಗಲೂ ಹಾಗೆ ಮಾಡ್ತೀನಿ, ಕಡಲೆಕಾಯಿ ಬೀಜನ ಈ ಥರ ಹುರಿದ್ಬಿಟ್ಟು ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ಥರ ಹುರಿದು ತೆಗೆದು ಎತ್ತಿಟ್ಕೊಂಬಿಡೋಣ ಫಸ್ಟು. ಅವಾಗೇನಾಗುತ್ತೆ ಅಂತಂದರೆ ಇದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಗ್ಗರಣೆ ಒಳಗಡೆ ಎಲ್ಲ ಬೆಂದು ಮೆತ್ತವಾಗ್ಬಿಡುತ್ತೆ ಅಂತೇಳಿ ಈ ಥರ ಮಾಡ್ಕೊಳ್ಳೋದಷ್ಟೇ. ಟೈಮ್ ಆಯಿತು ಅಂತೇಳಿ ಆವಾಜ್ ಬರ್ತಾ ಇದೆ ಅಲ್ಲಿಂದ.
ಇವಾಗ ನೋಡಿ ಇದಾಗಿದೆ. ಅನ್ನದ ಮೇಲೆ ಹಾಕ್ಕೊಂಡ್ಬಿಡ್ತೀನಿ ಇದನ್ನು. ಈಗ ಒಂದೊಂದಾಗಿ ಹಾಕ್ಕೊಂಡು ಹೋಗ್ತೀನಿ. ಜೀರಿಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಸೋಂಪನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇವಾಗಲೇ ನಾನು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಇದಿಷ್ಟು ಇವಾಗ ಮಿಕ್ಸ್ ಮಾಡೋಣ ಚೆನ್ನಾಗಿ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಅರ್ಶಿನದ ಪುಡಿ ಬೇಕಾಗುತ್ತೆ. ಮತ್ತು ಹಿಂಗು ಹಾಕ್ಕೊಳ್ತೀನಿ. ಹಿಂಗು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕ್ಕೊಳ್ತೀನಿ ನೋಡಿ. ನೋಡಿ, ಇವಾಗ ಇದನ್ನು ರಸ ತೆಕ್ಕೊಳ್ತಾ ಇದ್ದೀನಿ. ಎಷ್ಟೊಂದು ರಸ ಬಂತು, ಒಂದೇ ಸಾಕು ಅಂತ ಅನ್ನಿಸ್ತಾ ಇದೆ ಈಗ. ನೋಡಿ, ಇನ್ನೂ ಇದೆ ಅದರಲ್ಲಿ. ಇವಾಗ ಇದನ್ನು ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ. ನೋಡಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರಸನ ಇದಕ್ಕೆ ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಒಂದು ಸಲ ಕಲಸೋಣ. ನೋಡಿ, ಸ್ವಲ್ಪ ಕಾಯಿ ತಗೊಬಂದರೆ ತುಂಬ ಒಂದು ರೀತಿ ಒಗ್ರು ಒಗ್ರಾಗಿರುತ್ತೆ. ಸ್ವಲ್ಪ ಹಣ್ಣಾಗಿರೋದ್ರಿಂದ ನಾನು ಹೆಚ್ಚಿಗೆ ರಸನ ಹಾಕ್ಕೊಂಡಿದ್ದೀನಿ. ನೋಡಿ, ಕಲಸೋಣ ಈ ಥರ. ಎಷ್ಟು ಒಳ್ಳೆಯದು ಅಂತ ಅಂದರೆ ಅಷ್ಟು ಒಳ್ಳೆಯದು. ಬೆಳಿಗ್ಗೆ ಹೊತ್ತು ಇದು ಖಾಲಿ ಹೊಟ್ಟೆಲಿ ಅದ್ರ ರಸ ಹೊಟ್ಟೆ ಒಳಗಡೆಗೆ ಹೋದರೆ ಪಿತ್ತ ಆಗಲಿ, ವಾಮಿಟ್ ಬರೋ ಥರ ಆಗಲಿ, ಯಾವುದೇ ರೀತಿಯೂ ಆಗೋಲ್ಲ. ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿ, ಈ ಥರ ಎರಳಿಕಾಯನ್ನು ಬಳಸೋದ್ರಿಂದ ಇನ್ನೂ ಕಾಯಾಗಿರುತ್ತೆ, ಅದನ್ನೇ ತೊಗೊಂಡು ಬನ್ನಿ. ನಮಗೆ ಹಣ್ಣು ಜ್ಯೂಸ್ ಕೂಡ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ಇದರಿಂದ ಜ್ಯೂಸ್ ಕೂಡ ಮಾಡ್ತೀನಿ ಇವತ್ತು. ಇದನ್ನು ತಿನ್ನೋದ್ರಿಂದ ಪಿತ್ತ ಆಗಲ್ಲ. ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ, ನಮಗೆ ನಮ್ಮ ಮಗು ಹೊಟ್ಟೆನಲ್ಲಿ ಮೂರು ತಿಂಗಳಾಗಿದೆ ಅಂತ ಅಂದ ತಕ್ಷಣ ಈ ಕಾಯನ್ನು ತಗೊಂಡು ಬಂದು ಅವರು ಉಪ್ಪಿನಕಾಯಿ ಹಾಕ್ಕೊಳ್ತಾಯಿದ್ರು. ಮಗು ಹುಟ್ಟೋ ಅಷ್ಟೊತ್ತಿಗೆ ಆರು ತಿಂಗಳು ಮಗ್ಗಿರ್ತಾ ಇತ್ತು ಇದು ಉಪ್ಪಿನಕಾಯಿ. ವರ್ಷ ಫುಲ್ಲು ನಮಗೆ ಆ ಉಪ್ಪಿನಕಾಯಿನೇ ಕೊಡ್ತಾಯಿದ್ರು, ಬೇರೆ ಉಪ್ಪಿನಕಾಯಿನ ಕೊಡ್ತಾ ಇರಲಿಲ್ಲ. ಹೀಗಾಗಿ ನಾನು ವರ್ಷಾನುಗಟ್ಲೆ ಎರಳಿಕಾಯಿ ಉಪ್ಪಿನಕಾಯಿಯನ್ನು ಬಳಸಿದ್ದೀನಿ ಚೆನ್ನಾಗಿ. ಏನಕ್ಕೆ ಕೊಡಬೇಕಂದ್ರೆ ಪಿತ್ತ ಆಗಲ್ಲ ಅಂತ ಹೇಳಿ ಈ ಒಂದು ಎರಳಿಕಾಯಿ ಉಪ್ಪಿನಕಾಯನ್ನು ಬಳಸಬೇಕು. ಯಾರಾದರೂ ಅಷ್ಟೇ ಬಾಣಂತಿಯರು ಬೇರೆ ಉಪ್ಪಿನಕಾಯಿನ ಬಳಸಬೇಡಿ. ಮಗು ಮೂರು ತಿಂಗಳಾಗಿದೆ ಅಂತ ಅಂದ ತಕ್ಷಣವೇ ಈ ಒಂದು ಕಾಯನ್ನು ತಗೊಂಡು ಬಂದು ಉಪ್ಪಿನಕಾಯಿನ ಹಾಕಿ ಇಟ್ಕೊಳ್ಳಿ. ಆ ಮಗು ಹುಟ್ಟೋ ಅಷ್ಟೊತ್ತಿಗೆ, ಡೆಲಿವರಿ ಟೈಮ್ ಅಷ್ಟೊತ್ತಿಗೆ ಇದು ಚೆನ್ನಾಗಿ ಮಗ್ಗಿರುತ್ತೆ. ಆ ನಂತರ ಮಗು ಹುಟ್ಟಿ ಒಂದು ಹದಿನೈದು ದಿನ ತಿಂಗಳು ಆದಮೇಲೆ ಈ ಉಪ್ಪಿನಕಾಯಿನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ, ತುಂಬಾ ಒಳ್ಳೆಯದು. ಬೇರೆ ಉಪ್ಪಿನಕಾಯಿನ ಯಾರೂ ಬಳಸಬೇಡಿ. ಈ ರೀತಿ ನಮ್ಮಮ್ಮ ಎಲ್ಲ ಮಕ್ಳಿಗೂ ಕೂಡ ಮಾಡಿದ್ದಾರೆ, ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ. ಅವ್ರಿಗೆ ಅದೊಂದು ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಏನು ಉಪ್ಪಿನಕಾಯಿ ಕೊಡಬೇಕು ಆ ಸಮಯದಲ್ಲಿ ಅಂತ. ಯಾಕಂದರೆ ಉಪ್ಪಿನಕಾಯಿ ಇಲ್ಲದೆ ಊಟ ಮಾಡೋಕ್ಕಾಗಲ್ಲ, ಉಪ್ಪಿನಕಾಯಿ ಬೇಕೇ ಬೇಕು. ಬೇರೆ ಉಪ್ಪಿನಕಾಯಿನೆಲ್ಲ ಬಳಸೋಕ್ಕಾಗಲ್ಲ, ನಿಂಬೆಹಣ್ಣು ಇರ್ಬೋದು, ಮಾವಿನಕಾಯಿ ಇರ್ಬೋದು, ಬಳಸೋದಕ್ಕಾಗಲ್ಲ. ಅದರಿಂದ ಏನು ಮಾಡ್ತಾಯಿದ್ರು, ಈ ಒಂದು ಉಪ್ಪಿನಕಾಯಿನ ಕೊಡ್ತಾಯಿದ್ರು. ಮಾರ್ನಿಂಗ್ ಸಿಕ್ನೆಸ್ ಅಂತ ಆಗುತ್ತೆ ಕೆಲವ್ರಿಗೆ, ಬೆಳಗ್ಗೆ ಎದ್ದ ತಕ್ಷಣವೇ ವಾಮಿಟ್ ಆಗುವಂತಹ ಒಂದು ಸಮಸ್ಯೆ ಇರುತ್ತೆ. ಅವರು ಕೂಡ ಈ ಒಂದು ಉಪ್ಪಿನಕಾಯಿ ಕುಡಿಯೋ ತಿನ್ನೋದಿರ್ಬೋದು, ಅಥವಾ ಇದು ರಸವನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಕುಡಿಯೋದಿರ್ಬೋದು, ತುಂಬಾ ಒಳ್ಳೆಯದು. ಇಷ್ಟೊಂದು ನ್ಯೂಟ್ರಿಷನ್ ವ್ಯಾಲ್ಯೂನ ಪಡ್ಕೊಂಡಿದೆ ಇದು ಎರಳಿಕಾಯಿ. ವಿಟಮಿನ್ ಸಿ ತುಂಬ ತುಂಬ ರಿಚ್ ಆಗಿರುತ್ತೆ. ನೀವು ಕೂಡ ಇದನ್ನು ಬಂದು ತೊಗೊಂಬಂದು ಬಳಸಿ. ಯಾರಾದರೂ ಬಾಣಂತಿಯರಿದ್ದರೆ ಅವರು ಬೇರೆ ಉಪ್ಪಿನಕಾಯಿನ ಬಳಸಬೇಡಿ, ಎರಳಿಕಾಯಿ ಉಪ್ಪಿನಕಾಯಿಯನ್ನು ಕೂಡ ರೆಡಿ ಮಾಡಿಕೊಂಡು ಅದನ್ನೇ ಬಳಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇವತ್ತು ನಾನು ಎರಳಿಕಾಯಿ ಚಿತ್ರಾನ್ನವನ್ನು ಮಾಡಿ ತೋರಿಸ್ದೆ, ಆಮೇಲಿಂದ ಜ್ಯೂಸ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹೀಗೆ ಹೊಸ ಹೊಸ ಮಾಹಿತಿ, ಆರೋಗ್ಯದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ನೀವೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಆರಾಮಾಗಿರಿ. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.